Hi everyone, welcome to Siri Sihi Vibes YouTube channel. Thumbnail ನೋಡ್ತಿದ್ದಾಗಲೇ ಗೊತ್ತಾಗಿರುತ್ತೆ ಇವತ್ತು ಯಾವೊಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಆ್ಯಂಡು ಈ ಒಂದು ಟಾಪಿಕ್ ನಾನು ಯಾಕಪ್ಪ ಇವಾಗ ತೊಗೊಂಡೆ ಅಂತ ಕೂಡ ಅನಿಸಿರ್ಬೋದು. Yes, two three days back ಎಲ್ಲ ನ್ಯೂಸ್ ಚಾನಲ್ ಕೂಡ ಇದೇ ಆ, ವಿಷಯ ಅಂತ ಹೇಳ್ಬೋದು. ಏನು ಅಂತಂದರೆ, ಬೆಂಗಳೂರು ರಾಜಾಜಿನಗರ್ ಹಾಸ್ಪಿಟಲ್ ಇದೆ ಅಲ್ವಾ, ಆ ಒಂದು ಹಾಸ್ಪಿಟಲಲ್ಲಿ ನ್ಯೂ ಬಾರ್ನ್ ಬೇಬಿ ಡೆತ್ ಆಗಿದೆ. ಅದು ಡಾಕ್ಟರ್ ನೆಗ್ಲಿಜೆನ್ಸಿಯಿಂದ ನ್ಯೂ ಬಾರ್ನ್ ಬೇಬಿ ಡೆತ್ ಆಗಿದೆ ಅಂತೇಳಿ ಆ ಒಂದು ಪೇರೆಂಟ್ಸು, ಮನೆಯವರು ಎಲ್ಲರೂ ಒಂದು ನ್ಯೂಸ್ ಚಾನಲ್ನ ಕರೆಸಿ ಗಲಾಟೆ ಕೂಡ ಮಾಡಿದ್ದಾರೆ. ಹಾಗೆ ಒಂದು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಸೊ ಏನಪ್ಪ ಅಂತಂದರೆ, ಡೆಲಿವರಿಗೆ ಅಂತ ಅಡ್ಮಿಟ್ ಮಾಡಿದ್ದಾರೆ. ಸೊ ನೋಡಿದ್ರೆ ಟೂ ಡೇಸ್ ತನಕನೂ ಪೇಯ್ನ್ ತಿಂದಿದ್ದಾರೆ. But end of the day normal normal ಡೆಲಿವರಿಗೆ try ಮಾಡಿದ್ದಾರೆ, ಬಟ್ ಆಗಿಲ್ಲ. ಲಾಸ್ಟ್ ಮೂಮೆಂಟ್ಗೆ ಆವಾಗ ಸಿ ಸೆಕ್ಷನ್ ಕೂಡ ಮಾಡಿದ್ದಾರೆ. ಸಿ ಸೆಕ್ಷನ್ ಮಾಡೋ ಅಷ್ಟರಲ್ಲಿ ಆಲ್ಮೋಸ್ಟ್ ಮಗು ಸ್ವಲ್ಪ ಆ, ಸುಸ್ತಾಗಿತ್ತು ಅನ್ನೋ ಕಾರಣಕ್ಕೆ ಸಿ ಸೆಕ್ಷನ್ಗೆ ಹೋಗಿದ್ದಾರೆ. ಆ ಟೈಮಲ್ಲಿ ಮಗು ಸ್ವಲ್ಪ ಆ, ನೀರೇನೋ ಕುಡ್ದಿತ್ತಂತೆ. ಸೊ ಆದ ಕಾರಣ ಆ ಮಗುನ ಎನ್ ಐ ಸಿಯುಗೆ ಶಿಫ್ಟ್ ಮಾಡಿದ್ದಾರೆ. ಸೊ ಫೋರ್ ಡೇಸ್ ಏನೋ ಎನ್ ಐ ಸಿಯುನಲ್ಲಿ ಇದ್ದು ಆಮೇಲೆ ಬೇಬಿ ಡೆತ್ ಆಗಿದೆ ಅಂತೇಳಿ ನ್ಯೂಸ್ ಬಂದಿತ್ತು. ಸೊ ಅದಕ್ಕೆ ಪೇರೆಂಟ್ಸ್ ಎಲ್ಲ ತುಂಬ ಗರಂ ಆಗಿದ್ರು. ಅಂದರೆ ನಾವು ಹೇಳಿದ್ವಿ ಆಲ್ರೆಡಿ ನಿಮಗೆ, ಅಂದರೆ Normal Delivery ಆಗಿಲ್ಲ ಅಂದರೂ ತೊಂದರೆ ಇಲ್ಲ, ಸಿ ಸೆಕ್ಷನ್ಗೆ ಹೋಗಿ ಅಂತ ಹೇಳಿದ್ರು ಕೂಡ ಡಾಕ್ಟರು ಇಲ್ಲ, ಫಸ್ಟ್ ಡೆಲಿವರಿಗೆ ತರ್ಟಿ ಸಿಕ್ಸ್ ಅವರ್ಸ್ ನಾವು ವೆಯ್ಟ್ ಮಾಡಲೇಬೇಕು ಅಂತ ಹೇಳಿ ನಾರ್ಮಲ್ ಡೆಲಿವರಿಗೆ ವೆಯ್ಟ್ ಮಾಡಿ ಆಮೇಲೆ ಸಿ ಸೆಕ್ಷನ್ಗೆ ಹೋದರು. ಎಂಡ್ ಆಫ್ the day ನಾನು ಹೇಳೋದು, Normal Delivery ಆಗಲಿ ಸಿ ಸೆಕ್ಷನ್ ಆಗಲಿ ಮಗು ಮಗುನೇ ಅಲ್ವಾ? ಹಾಗೆ ಮೀನ್ಸ್ ಡೆಲಿವರಿ Normal Delivery ಆದರೂ ಅದು ನಮ್ಮ ಮಗುನೇ, ಸಿ ಸೆಕ್ಷನ್ ಆದರೂ ಕೂಡ ಅದು ನಮ್ಮ ಮಗುನೇ ಅಲ್ವಾ? ಸೊ ಎಲ್ಲೋ ಒಂದು ಕಡೆ ಡಾಕ್ಟರ್ಸ್ ವೆಯ್ಟ್ ಮಾಡಿ ಆ, ಆ, ಕೊನೆಗೆ ಆ ಮಗುನೇ ಇಲ್ದಂಗಾಯಿತು. ಇವತ್ತಿನ ದಿವಸ ಒಂಬತ್ತು ತಿಂಗಳು ತುಂಬ ಕನಸುಗಳನ್ನ ಹೊತ್ಕೊಂಡು, ಎಷ್ಟೆಲ್ಲ ಆಸೆ ಕನಸುಗಳನ್ನ ಇಟ್ಕೊಂಡು, ಎಷ್ಟೆಲ್ಲ ಪೇಯ್ನ್ ಸಫರ್ ಎಲ್ಲ ಪಟ್ಬಿಟ್ಟು, because ಏನಕ್ಕೆ ಹೇಳಿ, ಏನೋ ಒಂದು ಒಂದು ಹೊಸ ಮಗು ಬರುತ್ತೆ, ಆ, ನಮ್ಮ ಲೈಫಿಗೆ ಒಬ್ಬರ ಆಗಮನ ಬರ್ತಾ ಇದೆ ಅಂತೇಳಿ ಅಷ್ಟೊಂದು ಪೇಯ್ನ್ ಎಲ್ಲ ತಿಂದ್ಬಿಟ್ಟು ಸ್ಯಾಕ್ರಿಫೈಸ್ ಮಾಡ್ತಾ ಇರ್ತಾರೆ. So end of the day ಆ ಮಗುನೇ ಇಲ್ಲ ಅಂತಂದರೆ ಹೇಗಾಗುತ್ತಲ್ವಾ? ಎಸ್, ಆ ಮನೆಯವ್ರಿಗೂ ಕೂಡ ಹಾಗೆ ಆಗಿದೆ. ಬಟ್ ಎಲ್ಲೋ ಒಂದು ಕಡೆ ಈ ಒಂದು ಇನ್ಸಿಡೆನ್ಸ್ ನನಗೆ ಡಾಕ್ಟರ್ ನೆಗ್ಲಿಜೆನ್ಸಿ ಅಂತಲೇ ಅನ್ನಿಸ್ತು. Because ತುಂಬ ಸರಿ ಅಂದ್ಕೊಳ್ತೀನಿ, ಕೆಲವೊಂದು ಕಡೆ ಮನೆಯವರ ಸಜೆಷನ್ಸ್ನ ಡಾಕ್ಟರ್ ತೊಗೊಳ್ಳಲ್ಲ. ಬೇಡ, ಅಟ್ಲೀಸ್ಟ್ ಸಿ ಸೆಕ್ಷನ್ ಮಾಡಿಬಿಡಿ ಅಂತ ಅಂದಾಗ ಅದನ್ನು ತೊಗೊಳ್ಳಲ್ಲ ಅವರು. ಅದರಲ್ಲೂ ಮೇಯ್ನಾಗಿ ಇ ಎಸ್ ಐ ಹಾಸ್ಪಿಟಲಲ್ಲಿ ನೋ ವೇ, because ಅದ್ರ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತಿದೆ. ಯಾಕೆ ಅಂದರೆ ನಂದು ಕೂಡ ಅಲ್ಲೇ ಡೆಲಿವರಿ ಆಗಿದ್ದು ಸೇಮ್ ಹಾಸ್ಪಿಟಲಲ್ಲಿ. ಹಾಗಾಗಿ ಬಟ್ ಇವತ್ತಿನ ದಿವಸ ಮೇ ಬಿ ಆ ಒಂದು ನಾರ್ಮಲ್ ಡೆಲಿವರಿಗೆ ಫಿಕ್ಸ್ ಆಗಿ ಕುತ್ಕೊಳ್ಳೋದ್ಕಿಂತ ಎಲ್ಲೋ ಒಂದು ಸಿ ಸೆಕ್ಷನ್ ಮಾಡಿದಿದ್ರೆ ತಾಯಿನೂ ಆರಾಮಾಗಿದ್ದಾರೆ ಹೇಗೋ, ಸೊ ಮಗು ಕೂಡ ಆರಾಮಾಗಿರ್ತಾ ಇತ್ತು. ಸೊ ಇಬ್ಬರು ತಾಯಿ ಮಕ್ಕಳು ಆರಾಮಾಗಿರೋರು. ಸೊ ಎಲ್ಲೋ ಒಂದು ಕಡೆ ಸಿ ಸೆಕ್ಷನ್ ಅಂತ ಹೋಗಿ ಲಾಸ್ಟಲ್ಲಿ ಆ ಥರ ಒಂದು ಇನ್ಸಿಡೆನ್ಸ್ ಆಗಂಗಾಯಿತು. ತುಂಬ ಜನಕ್ಕೆ ಇದೇ ಥರನೇ ಆಗಿದೆ. ಫಸ್ಟು ನಾರ್ಮಲ್ ಡೆಲಿವರಿಗೆ ತುಂಬ ವೆಯ್ಟ್ ಮಾಡ್ತಾ ಇರ್ತಾರೆ. ಸೊ ಅದು ಆಗದೆ ಇರುವಾಗ ಲಾಸ್ಟಲ್ಲಿ ಸಿ ಸೆಕ್ಷನ್ಗೆ ಹೋಗ್ತಾರೆ. ಸೊ ಅವಾಗ ಎಂಡ್ ಆಫ್ the day ಏನಾಗುತ್ತೆ ಅಂತಂದರೆ, ಈ ಕಡೆ ನಾರ್ಮಲ್ ಡೆಲಿವರಿ ಪೇಯ್ನು ತಿನ್ನಬೇಕು, ಆ ಕಡೆ ಸಿ ಸೆಕ್ಷನ್ ಪೇಯ್ನು ತಿನ್ನಬೇಕು, ಆ ಥರ ಆಗೋಗುತ್ತೆ.
ಆಮೇಲೆ ತುಂಬ ಜನಕ್ಕೆ ಡಾಕ್ಟರ್ಸ್ ಮೊದಲೇ ಹೇಳಿರ್ತಾರೆ, ಅಂದರೆ ಡೆಲಿವರಿ ಮುಂಚೆನೇ ನಿಮಗೆ ನಾರ್ಮಲ್ಲೇ ಟ್ರೈ ಮಾಡೋಣ, ನಾರ್ಮಲ್ಲೇ ಆಗುತ್ತೆ ಅಂತ. ಬಟ್ ಆ ಥರ ಆಗೋದೇ ಇಲ್ಲ. ಎಷ್ಟೊಂದು ಜನಕ್ಕೆ ನಾರ್ಮಲ್ಲೇ ಅಂತ ಹೇಳಿರ್ತಾರೆ, ಬಟ್ ಆಮೇಲೆ ನೋಡಿದ್ರೆ ಸಿ ಸೆಕ್ಷನ್ ಆಗುತ್ತೆ. ಕೆಲವೊಬ್ಬರಿಗೆ ಹೇಳೇ ಇರೋದಿಲ್ಲ ನಾರ್ಮಲ್ ಸಿ ಸೆಕ್ಷನ್ ಅಂತ, ನಾವು ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ, ನೋಡಿದ್ರೆ ನಾರ್ಮಲ್ ಆಗುತ್ತೆ ಆ ಥರ. ಸೊ ನಾನು ಹೇಳೋ ಪ್ರಕಾರ ಡೆಲಿವರಿ ಅನ್ನೋದು ನಾರ್ಮಲ್ ಡೆಲಿವರಿನೇ ಆಗಲಿ, ಸಿ ಸೆಕ್ಷನ್ ಡೆಲಿವರಿನೇ ಆಗಲಿ, ಎರಡೂ ಕೂಡ ವೆರಿ ಪೇನ್ಫುಲ್ ಆ್ಯಂಡು ಅದನ್ನು ಫೇಸ್ ಮಾಡಿದವ್ರಿಗೆ ಗೊತ್ತಿರುತ್ತೆ. ಸೊ ನಾನು ಹೇಳೋದು ನಾರ್ಮಲ್ ಡೆಲಿವರಿ ಆದರೂ ಅದು ನಮ್ಮ ಮಗುನೇ, ಅಥವಾ ಸಿ ಸೆಕ್ಷನ್ ಆದರೂ ಅದು ನಮ್ಮ ಮಗುನೇ ಅಲ್ವಾ. ಸೊ ಸೇಮ್ ಟ್ರೀಟ್ಮೆಂಟ್ ಏನು ಅಂದರೆ ನಾರ್ಮಲ್ ಡೆಲಿವರಿನಲ್ಲಿ ಒಂದು ಸ್ವಲ್ಪ ಬೇಗ ರಿಕವರಿ ಮೆಂಟ್ ರಿಕವರಿ ಆಗ್ಬೋದು ಅನ್ನೋದು ಒಂದು ಅಷ್ಟೇ ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ, ಎಲ್ಲನೂ ಸೇಮ್ ಪ್ರೋಸೆಸ್ಸೇ ಅಲ್ವಾ. ಬಟ್ ಎಷ್ಟೊಂದು ಜನ ಫಿಕ್ಸ್ ಆಗಿಬಿಟ್ಟಿರ್ತಾರೆ, ನಂಗೆ ನಾರ್ಮಲ್ಲೇ ಆಗಬೇಕು, ಸಿ ಸೆಕ್ಷನ್ನೇ ಆಗಬೇಕು ಅಂತ ಕೆಲವರು ಫಿಕ್ಸ್ ಆಗಿರ್ತಾರೆ. ಸೊ ಅದನ್ನು ನಾವು ಯಾರೂ ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ, ನಾರ್ಮಲ್ಲೇ ಆಗಬೇಕು ಅಥವಾ ಸಿ ಸೆಕ್ಷನ್ನೇ ಆಗಬೇಕು ಅನ್ನೋದನ್ನು ನಾವು ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ. ನಾವು ಡೆಲಿವರಿಗೆ ಹೋದಾಗ ನಾವು ನೈನ್ ಮಂತ್ಸ್ ಹೆಲ್ತಿಯಾಗೇ ಇರ್ತೀವಿ, nine months everything is okay. But ಆ time delivery time, that delivery day ಏನು ಚೇಂಜಸ್ ಆಗುತ್ತೆ ನಮ್ಮ ಬಾಡಿನಲ್ಲಿ ಅಂತ ಹೇಳೋದಕ್ಕೆ ಆಗಲ್ಲ. That time ನಾವು ಅದಕ್ಕೆ ಅಗ್ರಿ ಮಾಡ್ಕೊಳ್ಳೇಬೇಕಾಗತ್ತೆ. ಸೊ ಸಮ್ ಟೈಮ್ ಡಾಕ್ಟರ್ ಮಾತು ಕೂಡ ನಾವು ತೊಗೊಳ್ಬೇಕಾಗತ್ತೆ. ಸಮ್ ಟೈಮ್ ಡಾಕ್ಟರ್ಸೇ ಹೇಳ್ಬಿಡ್ತಾರೆ, ಸೊ ಬೇಡ, ನೋ ರಿಸ್ಕ್, ನಾವು ಡೈರೆಕ್ಟಾಗಿ ಸಿ ಸೆಕ್ಷನ್ಗೆ ಹೋಗೋಣ ಅಂತ. That time ಬೇರೆ ಇವ್ರು ಏನು ಮಾಡ್ತಾರೆ, ಮನೇಲಿರೋರು ಇಲ್ಲ ಇಲ್ಲ ನೀವು ನಾರ್ಮಲ್ಗೆ ಟ್ರೈ ಮಾಡಿ ಅಂತೇಳಿ ಆವಾಗೂ ಕೂಡ ಫೋರ್ಸ್ ಮಾಡ್ತಾರೆ. ಆ ಥರ ಇನ್ಸಿಡೆನ್ಸ್ ಕೂಡ ಇದೆ. ಸೊ ಅದು ಕೂಡ ವೆರಿ ರಾಂಗ್, ಆ ಥರ ಫೋರ್ಸ್ ಮಾಡೋಕ್ಕೆ ಹೋಗಬೇಡಿ, because ಅವ್ರಿಗೆ ಹೆಲ್ತ್ ಕಂಡೀಷನ್ ಗೊತ್ತಿರುತ್ತೆ, ಹಾಗಾಗಿ ಅವರು ಸಿ ಸೆಕ್ಷನ್ಗೆ ಹೋಗೋಣ ಅಂತ ಹೇಳಿರ್ತಾರೆ. ಸೊ ಆವಾಗ ನೀವು ಹಂಡ್ರೆಡ್ ಪರ್ಸೆಂಟ್ ನೀವು ಡಾಕ್ಟರ್ ಮಾತನ್ನ ಕೇಳಬೇಕಾಗುತ್ತೆ. ಇನ್ನೊಂದು, ತುಂಬ ಸರಿ ಇವರ ಹೆಲ್ತ್ ಕಂಡೀಷನ್ ಅಥವಾ ಇವ್ರಿಗೆ ಆಗ್ತಾ ಇಲ್ಲ ಅನ್ನೋ ಮೂಮೆಂಟಲ್ಲಿ ಕೂಡ ಮನೇಲಿರೋರು ಹೇಳಿರ್ತಾರೆ, ಡಾಕ್ಟರ್ ಬೇಡ ನಾವು ಸಿ ಸೆಕ್ಷನ್ಗೆ ಹೋಗ್ತೀವಿ, ತೊಂದರೆ ಇಲ್ಲ ಅಂದಾಗ ಕೂಡ ಕೆಲವೊಂದು ಸತಿ ಡಾಕ್ಟರ್ ಕೂಡ ಆ ಸಜೆಷನ್ಸ್ನ ತೊಗೊಳ್ಳಲ್ಲ. ಸಜೆಷನ್ ಅನ್ನೋದಕ್ಕಿಂತ ಅವ್ರು ಇಲ್ಲ ಇಲ್ಲ ನಾರ್ಮಲ್ ಡೆಲಿವರಿಗೆ ಟ್ರೈ ಮಾಡೋಣ ಅಂತೇಳಿ ಮಾಡ್ತಾ ಇರ್ತಾರೆ. ಬಟ್ ಅವ್ರಿಗೆ ಸಾವಿರ ಮಕ್ಕಳು, ಒಂದು ದಿನಕ್ಕೆ ಸಾವಿರ ಮಕ್ಕಳು, ಬಟ್ ಆ ಮನೆಗೆ ಒಂದು ಮಗು, ಆ ಒಂದು ಮಗು ತುಂಬ ಇಂಪಾರ್ಟೆಂಟ್ ಇರುತ್ತೆ ಅಲ್ವಾ. ಹಾಗಾಗಿ ಯಾರೇ ಆಗಿರಲಿ ನಾರ್ಮಲ್ಲೇ ಆಗಬೇಕು, ಸಿ ಸೆಕ್ಷನ್ನೇ ಆಗಬೇಕು ಅಂತ ಡಿಸೈಡ್ ಆಗೋಕ್ಕೆ ಹೋಗಬೇಡಿ. ಆ ಸಿಚುವೇಶನ್ ಮೇಲೆ ಡಿಪೆಂಡ್. ಸೊ ಡಾಕ್ಟರ್ ನಿಮ್ಗೆ ಏನಾದ್ರು ಸಜೆಷನ್ ಮಾಡಿಬಿಟ್ಟು ಇಲ್ಲ ನಾವು ಸಿ ಸೆಕ್ಷನ್ಗೆ ಹೋಗೋಣ ಅಂತಂದರೆ ನೀವು ಅದಕ್ಕೆ ಅಗ್ರಿಯಾಗಿ, ಇಲ್ಲ ನಾರ್ಮಲ್ಲೇ ಆಗುತ್ತೆ ಓಕೆ ವೆಯ್ಟ್ ಮಾಡೋಣ ಅಂದರೆ ಓಕೆ ಫೈನ್, ಬಟ್ ತುಂಬ ರಿಸ್ಕ್ ಬೇಡ. ಯಾಕೆಂದರೆ ನೋಡಿ, ಎಲ್ಲೋ ಒಂದು ಕಡೆ ತುಂಬ ರಿಸ್ಕ್ ತೊಗೊಂಡು ನಾಳೆ ದಿವಸ ಕೈಯಲ್ಲಿ ಆ ಮಗುನೇ ಇಲ್ಲ ಅಂತ ಅಂದಾಗ ತುಂಬ ಬೇಜಾರಾಗುತ್ತೆ. ಎಷ್ಟೊಂದು ಇನ್ಸಿಡೆನ್ಸಲ್ಲಿ ತಾಯಿ ಮಗು ಇಬ್ರಿಗೂ ಕೂಡ ತೊಂದರೆ ಆಗಿರೋದು ಕೂಡ ಉಂಟು ಅಲ್ವಾ. ಹಾಗಾಗಿ ಕೆಲವೊಬ್ಬರು ತುಂಬ ಫಿಕ್ಸ್ ಆಗಿರ್ತಾರೆ, ನಂಗೆ ನಾರ್ಮಲ್ಲೇ ಆಗಬೇಕು, ಸಿ ಸೆಕ್ಷನ್ನೇ ಆಗಬೇಕು ಅಂತ. ಆ ಥರ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಎಂಡ್ ಆಫ್ the day ಏನಾಗುತ್ತೆ ಗೊತ್ತಾ, ಈ ಕಡೆ ನಾರ್ಮಲ್ ಡೆಲಿವರಿ ಪೇಯ್ನು ತಿಂದಿದ್ದಲ್ಲದೆ ಲಾಸ್ಟಲ್ಲಿ ಸಿ ಸೆಕ್ಷನ್ ಪೇಯ್ನು ತಿನ್ನಬೇಕಾಗುತ್ತೆ. ಬಟ್ ನಾನು ಒಂದಂತೂ ಹೇಳ್ತೀನಿ, ಆಲ್ ಮದರ್ಸ್ are great.
ಎಲ್ಲ ಮದರ್ಸು ಗ್ರೇಟ್. ಈ ಕಡೆ ಸಿ ಸೆಕ್ಷನ್ ಆಗಿರೋರು ಏನಂತಾರೆ ಗೊತ್ತಾ, ಅಪ್ಪ Normal Delivery ಆಗಬೇಕಾಗಿತ್ತಪ್ಪ ಅಂತೇಳಿ ಬೇಜಾರಾಗಿ, ಸಮ್ ಟೈಮ್ ಕೆಲವೊಬ್ರು Normal Delivery ಆಗಬೇಕಾಗಿತ್ತು ಅಂತೇಳಿ ತುಂಬ ಜನ ಬೇಜಾರಾಗ್ತಾರೆ. ಬಟ್ ಸೀರಿಯಸ್ ಆಗಿ ಹೇಳ್ತೀನಲ್ಲ, Normal Delivery ಆಗಲಿ ಸಿ ಸೆಕ್ಷನ್ ಆಗಲಿ ನಿಜವಾಗ್ಲೂ ಈಸಿ ಅಲ್ಲ. ಆ್ಯಂಡು ಸಿ ಸೆಕ್ಷನ್ ಆಗಿರೋರು ಹಂಗಂತಾರೆ, Normal Delivery ಆಗಿರೋರು ಏನಂತಾರೆ ಗೊತ್ತಾ, ನಿಮ್ಮದೇ ಬೆಸ್ಟಪ್ಪ ಅಂತೇಳಿ ಇವ್ರು ಅಂತಾರೆ. ಸೊ ಅಲ್ಲಿಗೆ ಇವ್ರ ನೋವು ಅವ್ರಿಗೆ ಗೊತ್ತಿರಲ್ಲ, ಅವ್ರ ನೋವು ಇವ್ರಿಗೆ ಗೊತ್ತಿರಲ್ಲ, ಹಾಗಾಗತ್ತೆ. ಸೊ ಇವನ್ ನಂದು ಕೂಡ ಟೂ ಡೆಲಿವರಿ ಕೂಡ Normal Delivery. ಸೊ ನನಗನ್ಸಿದ ಎಕ್ಸ್ಪೀರಿಯೆನ್ಸು ಅಪ್ಪ ಸಿ ಸೆಕ್ಷನ್ನೇ ಬೆಸ್ಟಪ್ಪ ಅಂತ ನಮಗನ್ಸುತ್ತೆ. ಯಾಕೆಂದರೆ ನಾರ್ಮಲ್ ಡೆಲಿವರಿನಲ್ಲಿ ಬಿಫೋರ್ ಆ ಥರ ಪೇಯ್ನ್ ಇರುತ್ತೆ, ಸೊ ಇದರಲ್ಲಿ ಆಫ್ಟರ್ ಡೆಲಿವರಿ ಪೇಯ್ನ್ ಇರುತ್ತೆ ಡೆಲಿವರಿ ಸಿ ಸೆಕ್ಷನಲ್ಲಿ. ಸೊ ಎರಡೂ ಕೂಡ ಪೇಯ್ನ್ ಪೇಯ್ನೇ ಅಲ್ವಾ. ಸೊ ಇದರಲ್ಲಿ ಬಿಫೋರ್ ಪೇಯ್ನ್ ತಿನ್ನಬೇಕು, ಅದರಲ್ಲಿ ಆಫ್ಟರ್ ಪೇಯ್ನ್ ತಿನ್ನಬೇಕು ಅಷ್ಟೇ. ಆ್ಯಂಡ್ ಇದರಲ್ಲಿ ರಿಕವರಿ ಮೆನ್ ರಿಕವರಿ ಬೇಗ ಆಗ್ಬೋದು, ಅದರಲ್ಲಿ ಸ್ವಲ್ಪ ಟೈಮ್ ತೊಗೊಳುತ್ತೆ ಅಷ್ಟೇ, ಬಿಟ್ಟರೆ ಇನ್ನೇನೂ ಇಲ್ಲ. ಸೊ ಹಂಗಾಗಿ ಡಾಕ್ಟರ್ ಸಜೆಷನ್ನು ತೊಗೊಳ್ಬೇಕಾಗತ್ತೆ. ಆ್ಯಂಡ್ ಸಮ್ ಟೈಮ್ ಒಳ್ಳೆ ಹಾಸ್ಪಿಟಲ್ನ ಚೂಸ್ ಮಾಡಿ ಮೇಯ್ನಾಗಿ, ಅಂದರೆ ನಿಮ್ಮ ಸಜೆಷನ್ನು ಕೂಡ ಡಾಕ್ಟರ್ ಕೇಳೋ ಥರ ಇರಬೇಕು, ಅಥವಾ ನಿಮ್ಮ ಸಿಚುವೇಶನ್ ಮೇಲೆ ಡಿಪೆಂಡ್ ಆಗಬೇಕಲ್ವ. ಹಾಗಾಗಿ ಸೊ ಹಾಸ್ಪಿಟಲ್ನ ಚೂಸ್ ಮಾಡುವಾಗ ಅಥವಾ ನೀವು ಚೂಸ್ ಮಾಡೋವಂಥ ಡಾಕ್ಟರ್ ಅದ್ರ ಕಡೆಯೂ ಕೂಡ ಗಮನ ಕೊಡಿ. ಯಾಕಂದರೆ ಲಾಸ್ಟ್ ಮೂಮೆಂಟಲ್ಲಿ ನಿಮಗೆ ಸಪೋರ್ಟ್ ಮಾಡೋಂಥ ಡಾಕ್ಟರ್ಸ್ ಇರಬೇಕು. ಎಂಡ್ ಆಫ್ the day ಮನೆಯಲ್ಲಿರೋರ್ಗೆ ಏನು ಹೇಳಿ, ತಾಯಿ ಮಗು ಇಬ್ಬರು ಸೇಫಾಗಿ ಬರಬೇಕು ಅನ್ನೋದು ಅಷ್ಟೇ ಬಯಸ್ತಾ ಇರ್ತಾರಲ್ವ. ಸೊ ನಾನು ಹೇಳೋದು ತಾಯಿ ಮಗು ತಾಯಿ ಮಗು ಇಬ್ಬರು ಸೇಫಾಗಿ ಬರಬೇಕು ಅಷ್ಟೇ. ಸೊ ಅದು Normal Delivery ಆಗಲಿ ಅಥವಾ ಸಿ ಸೆಕ್ಷನ್ ಆಗಲಿ ಅಲ್ವಾ. ನಾನು ನನ್ನ ಫ್ರೆಂಡ್ಸು ಅಥವಾ ರಿಲೇಟಿವ್ಸ್ ಯಾರಿಗಾದರೂ ನಾನು ಅದೇ ಸಜೆಷನ್ನೇ ಹೇಳೋದು. ಆ್ಯಂಡು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನನ್ನ ಒಂದು ಡೆಲಿವರಿ ಸ್ಟೋರಿನ ಕೂಡ ಶೇರ್ ಮಾಡ್ಕೊಳ್ತೀನಿ. ಅಂದರೆ ನನಗೆ ಲಾಸ್ಟು ಇನ್ನೇನು ಡೆಲಿವರಿ ಒಂದು ಟೆನ್ ಡೇಸ್ ಇದೆ ಅನ್ನುವಾಗ ಸ್ವಲ್ಪ ಬಿ ಪಿ ಬಂದಿತ್ತು. ಯಾಕೆ ಅಂದರೆ ಆಲ್ಮೋಸ್ಟ್ ಡೆಲಿವರಿಗೆ ಹೋಗ್ತಾ ಇದ್ದೀವಿ ಅಂದರೆ ಸ್ವಲ್ಪ ಡೆಲಿವರಿ ಹತ್ರ ಬಂದಂಗೂ ಸ್ವಲ್ಪ ಟೆನ್ಷನ್ ಆಗೋದು ಜಾಸ್ತಿ ಇದ್ದೇ ಇರುತ್ತೆ. ಸೊ ಅದರಿಂದ ಸ್ವಲ್ಪ ವೇರಿಯೇಷನ್ ಆಗಿತ್ತು. ಸೊ ಅಡ್ಮಿಟ್ ಕೂಡ ಮಾಡ್ಕೊಂಡಿದ್ರು. ಸೊ ನಾನು ಫಿಕ್ಸ್ ಆಗಿಬಿಟ್ಟೆ ಪಕ್ಕಾ ಸಿ ಸೆಕ್ಷನ್ನೇ, because B P ಇರೋರಿಗೆ Normal Delivery ಆಗೋದಂತೂ ಅದು ಪಕ್ಕಾ ಡೌಟು ಅನ್ನೋ ಥರನೇ ಆಗೋಗಿದ್ದೆ. ಸೊ ಫೈನಲಿ ನಂದು ಎರಡೂ ಕೂಡ ನಾರ್ಮಲ್ ಡೆಲಿವರಿನೇ ಆಯಿತು. ತುಂಬ ಲಾಂಗ್ ಪ್ರೊಸೆಸ್ಸು ಅಲ್ಲ, ಜಸ್ಟ್ ವಿತಿನ್ ಟೂ ಅವರ್ ಏನೋ. ಸೊ ಆ ಥರ. ಸೊ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನನ್ನ ಡೆಲಿವರಿ ಸ್ಟೋರಿನ ಶೇರ್ ಮಾಡ್ಕೊಳ್ತೀನಿ, ಆವಾಗ ಅದ್ರ ಬಗ್ಗೆ ಕಂಪ್ಲೀಟಾಗಿ ನಾನು ಹೇಳ್ತೀನಿ. ಆ್ಯಂಡು ನಾನು ಅದೇ ಹಾಸ್ಪಿಟಲಲ್ಲೇ ಡೆಲಿವರಿ ಆಗಿದ್ದು. ಯಾಕೆ ಅಂತ ಅಂದರೆ ಇದೇ ರೀಸನ್ಗೆ. ಇಲ್ಲ, ಆ ಹಾಸ್ಪಿಟಲಲ್ಲಿ ರಾಜಾಜಿನಗರ್ ಇ ಎಸ್ ಐ ಹಾಸ್ಪಿಟಲಲ್ಲಿ ನಾರ್ಮಲ್ ಡೆಲಿವರಿನೇ ಆಗೋದು, ಪ್ರಿಫರ್ ಮಾಡೋದೇ ಅದಕ್ಕೆ ಅಂತ ಹೇಳಿ ಫಿಕ್ಸ್ ಎಲ್ರಿಗೂ ಅದೊಂದು ಥಾಟ್ ಇದೆ. Because ಅದು ನಿಜ ಕೂಡ. ಅಲ್ಲಿ ಹೋದ್ಮೇಲೆ ನನಗೆ ಗೊತ್ತಾಗಿದ್ದು. ನಾವಾಗ ನಾವೇ ಕೂಡ ಕೇಳಿದ್ವಿ ಏನಂತ, ನನ್ನ ಹಸ್ಬೆಂಡ್ ಕೂಡ ಕೇಳಿದ್ರು, ಮೇಡಮ್ Normal Delivery pain ಅವ್ರ ಕೈಯಲ್ಲಿ ಬೇರ್ ಮಾಡೋಕ್ಕಾಗಲ್ಲ ಅನಿಸುತ್ತೆ, ಸೊ ಸಿ ಸೆಕ್ಷನ್ಗೆ ಹೋಗೋಣ ಅಂತ ಕೂಡ ಕೇಳಿದರು. ಸೊ ನೋ ವೇ, ಅವ್ರು ಯಾವುದಕ್ಕೂ ಚಾನ್ಸೇ ಕೊಡಲ್ಲ. ಸೊ ಅವರು ಕಾಯೋದೇ ನಾರ್ಮಲ್ ಡೆಲಿವರಿಗೆ, ಆ ಥರನೇ ಮಾಡ್ತಾರೆ. So it's okay fine good, ಇಲ್ಲ ಅಂತ ಹೇಳಲ್ಲ, ಬಟ್ ಹೆಲ್ತ್ ಕಂಡೀಷನ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಾನು ಹೇಳೋದು Normal Delivery ಆಗಲಿ ಸಿ ಸೆಕ್ಷನ್ ಆಗಲಿ ಎರಡೂ ಕೂಡ ವೆರಿ ಪೇನ್ಫುಲ್ಲೇ. ಸೊ ಎಲ್ಲ mothers are great, so all mothers are great. So doctor suggestions ಕೂಡ ತೊಗೊಳ್ಳಿ, ಹಾಗೆ ಮನೆಯವರ ಸಪೋರ್ಟ್ ಕೂಡ ಇರಬೇಕು ಅಂತ ಹೇಳ್ತೀನಿ. E S I hospital means Rajajinagar E S I ಹಾಸ್ಪಿಟಲಲ್ಲಿ ಮೇನ್ ಡಾಕ್ಟರ್ಸ್ ಇರ್ತಾರೆ, ಬಟ್ ಆಲ್ಮೋಸ್ಟು ಟ್ರೈನಿ ಡಾಕ್ಟರ್ಸ್ ಇರ್ತಾರಲ್ವ, ಸೊ ಅವರು ಹ್ಯಾಂಡಲ್ ಮಾಡ್ತಾ ಇರ್ತಾರೆ. ಸೊ ಸೀನಿಯರ್ ಡಾಕ್ಟರು ಅವ್ರಿಗೆ ಸಜೆಷನ್ ಮಾಡ್ತಾ ಇರ್ತಾರೆ. ಎಲ್ಲ ಫೋನ್ ಕಾಲ್ಸಲ್ಲಿ ಅವ್ರು ಸಜೆಷನ್ ಮಾಡ್ತಾ ಇರ್ತಾರೆ. Because two delivery ಕೂಡ ಅಲ್ಲೇ ಆಗಿರೋದ್ರಿಂದ ನಂಗೆ ಅದ್ರ ಬಗ್ಗೆ ತುಂಬ ನೋಡ್ಬಿಟ್ಟಿದ್ದೀನಿ. ಸೊ ಬಟ್ ಅಲ್ಲಿ ಈಗೇನಾಗುತ್ತೆ ಅಂದರೆ ಒಂದೊಂದು ಬ್ಯಾಚ್ ಡಾಕ್ಟರ್ಸ್ ಒಂದೊಂದು ಥರ ಇರ್ತಾರೆ, ಎಲ್ಲರೂ ಒಂದೇ ಥರ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಲಕ್ಕಿಲಿ ನನಗೆ ಸಿಕ್ತಂಥ ಡಾಕ್ಟರು, ನನ್ನ ಒಂದು ಪ್ರೆಗ್ನೆನ್ಸಿ ಜರ್ನಿನಲ್ಲಿ ಸಿಕ್ತಂಥ doctors is very good. So ತುಂಬ ಟೇಕ್ ಕೇರ್ ಮಾಡಿದರು. ಸೊ ಅದೇ ಥರ ಸ ಒಂಥರ ಸಪೋರ್ಟಿವ್ ಆಗಿದ್ದರು. ಬಟ್ ಈ ಸತಿ ಹೇಗೋ ಏನೋ ಗೊತ್ತಿಲ್ಲ, ಹೋಗ್ತಾ ಹೋಗ್ತಾ ಹಾಗೆ ಅಲ್ವಾ, ಒಬ್ಬೊಬ್ಬರು ಬ್ಯಾಚ್ ಒಂದೊಂದು ಥರ ಇರುತ್ತೆ. ಅಲ್ಲಿರೋ ಮೊನ್ನೆ ಟಿ ವಿನಲ್ಲಿ ನೋಡಿದಂಥ ನ್ಯೂಸಲ್ಲಿ ಹೇಳಿದ್ದೆ ಅವರು ಅದನ್ನೇ. ಸೊ ಎಲ್ಲ ಟ್ರೈನಿಂಗ್ ಡಾಕ್ಟರ್ಸು ಕೇರೇ ಮಾಡ್ತಾ ಇರಲಿಲ್ಲ, ಸಪೋರ್ಟೇ ಮಾಡಲಿಲ್ಲ, ನಾವು ಮಾತೇ ಕಿವಿಗೆ ಹಾಕ್ಕೊಂಡಿಲ್ಲ. ಸೊ ಆ ಥರ ಅಂತ ತುಂಬ ಕಂಪ್ಲೇಂಟ್ಸ್ ಬರ್ತಾಯಿತ್ತು. ಬಟ್ ಕೆಲವೊಂದು ಸತಿ ಡಾಕ್ಟರ್ ಮಿಸ್ಟೇಕ್ಸು ಇರುತ್ತೆ. ಬಿ because ಆ ಒಂದು ತಾಯಿ ಜೀವ ಕೂಡ ಮನೆಯವ್ರಿಗೆ ತುಂಬ ಇಂಪಾರ್ಟೆಂಟು, ಮಗು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಬಟ್ ಸ್ವಲ್ಪ ಮೀನ್ಸ್ ಕೇರ್ ಮಾಡಿದ್ರು ಅಥವಾ ಆ ಮಗು ಉಳಿತಾ ಇತ್ತು ಅಂತ ಅನ್ನಿಸ್ತು. ಅದೇ ಹೇಳಲ್ವಾ, ಸಿ ಸೆಕ್ಷನ್ ಇರಲಿ ನಾರ್ಮಲ್ ಇರಲಿ, ಮಗು ಮಗುನೇ ನಮ್ಮ ಕೈಯಲ್ಲಿ ಸಿಗ್ತಾ ಇತ್ತು ಇವತ್ತಿನ ದಿವಸ. ಇವತ್ತಿನ ದಿವಸ ಸಿ ಸೆಕ್ಷನ್ ಆಗಿದ್ದಿದ್ರೆ ಆ ಬೇಬಿ ಅವ್ರ ಕೈಯಲ್ಲಿ ಇರ್ತಾ ಇತ್ತು. ಆ್ಯಂಡ್ ಮನೆಯವ್ರು ಕೂಡ ತುಂಬ ಹೇಳಿದ್ದಾರೆ, ಮೇಡಮ್ ಆಲ್ರೆಡಿ ಎರಡು ಟೂ ಡೇಸ್ ಆಗ್ತಾ ಇದೆ ಅವ್ರು ಪೇಯ್ನ್ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿ, ಸೊ ಸಿ ಸೆಕ್ಷನ್ಗೆ ಹೋಗಿ ಅಂದರೆ ಇಲ್ಲ ಇಲ್ಲ ನಾವು ವೆಯ್ಟ್ ಮಾಡಲೇಬೇಕು ತರ್ಟಿ ಸಿಕ್ಸ್ ಅವರ್ಸು ಅಂತ ವೆಯ್ಟ್ ಮಾಡಿದ್ದಾರೆ. ಸೊ ಫೈನಲಾಗಿ ಈ ಥರ ಒಂದು ಇನ್ಸಿಡೆನ್ಸ್ ನಡೆದಿದೆ, ನಿಜಕ್ಕೂ ತುಂಬ ಬೇಜಾರಾಯಿತು. ಸೊ ಹಾಗಾಗಿ ಸಿ ಸೆಕ್ಷನ್ ಆಗಲಿ ನಾರ್ಮಲ್ ಆಗಲಿ ಒಂದು ಹೆಲ್ತ್ ಹೆಲ್ತಿ ಲೈಫ್ ಸ್ಟೈಲ್ನ ಮಾಡಿಕೊಂಡು ಆರಾಮಾಗಿ ಮನೆಯವರ ಸಪೋರ್ಟ್ ತೊಗೊಂಡು ಆರಾಮಾಗಿರಿ. ಯಾರೆಲ್ಲ ನೆಕ್ಸ್ಟ್ ಡೆಲಿವರಿಗೆ ಹೋಗ್ತಾ ಇದ್ದೀರಾ ಅವ್ರಿಗೂ ಕೂಡ ಯೂಸ್ ಆಗಲಿ ಅಂತ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಾರ್ಮಲ್ ಇರಲಿ, ಸಿ ಸೆಕ್ಷನ್ ಇರಲಿ, ಬಿ ಸ್ಟ್ರಾಂಗ್, ಸ್ಟ್ರಾಂಗ್ ಆಗಿರಿ, ಎಲ್ಲ ಒಳ್ಳೆಯದಾಗುತ್ತೆ. ಒಂದು ಪಾಸಿಟಿವ್ ವೈಬ್ಸ್ ಇಟ್ಕೊಂಡೋಗಿ, ಆದಷ್ಟು ಸ್ಟ್ರಾಂಗ್ ಆಗಿರಿ.